ನಮಗೆ ನಮ್ಮ ಸಂಸ್ಥೆಗೆ ಪ್ರೇರಣಾ ಅನಾಥ ಮಕ್ಕಳ ashrama, ಇವರಿಗೆ ಪ್ರೇರಣಾ ಅರ್ಬನ್ ಡೆವಲಪ್ಮೆಂಟ್ ಎಂಬತಕ್ಕಂಥ ಈ ಆಶ್ರಮಕ್ಕೆ ತನ್ನಲ್ಲಿ ಎಷ್ಟು ಆಗ್ತದೋ ಅಷ್ಟು ತರದ ಬೇಳೆಕಾಳುಗಳು ಇರಬಹುದು, ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿರ್ತಕ್ಕಂಥ janasnehi ಎಂಬತಕ್ಕಂಥ ಆ ಸ್ನೇಹ ಜೀವವನ್ನು ಬಯಸ್ತಕ್ಕಂಥ ಭಾವನೆಗಳನ್ನ ಅರಿತುಕೊಂಡಾಗ ಮಾತ್ರ ಸ್ತಬ್ಧ, ಪರಿಕರ್ಯ, ಯೋಗ, ಸಿದ್ಧಿ, ವಿಲಾಸ, ಭವನಶ್ವ, ಧ್ರುವೇಣ, ಅಶ್ವ, ಗಂಧ ಎಲ್ಲ ಕೂಡ ಹೊಳೆಯಲ್ಪಡ್ತದೆ.
ವಿಶೇಷವಾಗಿ ಹೇಳೋದಂದರೆ ಇವತ್ತು ನಾವು ಎಷ್ಟು ಪ್ರಾಬ್ಲಮ್ಸಲ್ಲಿ ಫೇಸ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಒಂದಂದರೆ ಫುಡ್ಡಿನ ಸಮಸ್ಯೆ ಬಹಳ ಆಗಿತ್ತು ಸರ್. ನಮ್ಮದು Prerana urban rural and educational development ಸೊಸೈಟಿಯಿಂದ ನಾವು ಭಾಳಷ್ಟು ಪ್ರಾಬ್ಲಮನ್ನು ಫೇಸ್ ಮಾಡ್ಕೋತಾ ನಾವು ಜಸ್ಟ್ ಒಂದೇ ಸರ್ತಿ ನಮ್ಮ ಕಷ್ಟವನ್ನು ಸರ್ ಜೊತೆ ಶೇರ್ ಮಾಡಿದ್ದೀವಿ. janasnehi yogesh ಅವ್ರ ಜೊತೆ ಶೇರ್ ಮಾಡಿದ್ದಕ್ಕೆ ಇವತ್ತು ಬಹಳಷ್ಟು ನಮಗೆ ಅನಾಜವನ್ನು ಕಳಿಸಿಕೊಟ್ಟಿದ್ದಕ್ಕೆ ನಾನು ತುಂಬ ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ಕೊಡ್ತೇನೆ. Thank you, thank you so much sir.
ಇಷ್ಟೊತ್ತು ಬಹಳಷ್ಟು ಖುಷಿಯನ್ನು ಕೊಟ್ಟು ಅವರ ಮಾತಿನಲ್ಲಿ, ಅವರ ಮಾತಿನ ಶೈಲಿಯಲ್ಲಿ ಏನಿದೆಯೋ ಅಂತ ಮೃದುವಾಗಿರ್ತಕ್ಕಂಥ ಸಾಹೃದಯ ಹೃದಯ, ತುಂಬಾ ಒಳ್ಳೆ ಮನುಷ್ಯ, ತುಂಬಾ ಒಳ್ಳೆ ವ್ಯಕ್ತಿತ್ವ. ಯಾಕಂದ್ರೆ ನಾನು ಬಂದು ಕೇವಲ 2-3 ವರ್ಷ ವಾರಗಳು ಆದ್ರೂ ಕೂಡ ಇವರ ಎಲ್ಲವನ್ನೂ ಕೂಡ ನಾನು ಅರ್ದು ಕುಡ್ಕೊಂಡು ಬಿಟ್ಟಿದ್ದೇನೆ. ಬಹಳಷ್ಟು ಚೆನ್ನಾಗಿರ್ತಕ್ಕಂಥ ವ್ಯಕ್ತಿ. ಶುಭವಾಗಲಿ, ಭದ್ರಂ ಶುಭಂ ಮಂಗಳಂ ಗೆಲ್ಗೆಯನ್ನ ನಿಮಗೆ ಅರ್ಪಣೆ ಮಾಡುತ್ತಾ ಮತ್ತೊಮ್ಮೆ janasnehi ತಂಡಕ್ಕೆ ಇನ್ನೊಮ್ಮೆ ಕೃತಜ್ಞತೆಗಳು ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ, Jai Sriramachandra.
Jai Karnataka. Thank you, thank you so much.